ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಸೋಮವಾರಪೇಟೆಯ ಎಂಸಿಎಸ್ ಶಾಲಾ ಆವರಣದಲ್ಲಿ ನಡೆದ ಸಂಗಮ ಟ್ರಸ್ಟ್ ಹಾಗೂ ಎಂಸಿಎಸ್ ಪಬ್ಲಿಕ್ ಸ್ಕೂಲ್ನ ಹದಿನಾರನೇ ಸಂಗಮೋತ್ಸವ ಸಮಾರಂಭವನ್ನ ಚಾಮುಲ್ ನಿರ್ದೇಶಕರು, ಸಂಗಮ ಟ್ರಸ್ಟ್ ಖಜಾಂಚಿ ಎಚ್ಎಸ್ ಬಸವರಾಜು ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಸಂಗಮ ಟ್ರಸ್ಟ್ ಅಧ್ಯಕ್ಷ ಎಂಬಿ ಮಹದೇವಮ್ಮ, ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ ಮಾತನಾಡಿ, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವ ಮೂಲಕ ಸಮಾಜಕ್ಕೆ ಉತ್ತಮವಾದ ಪ್ರಜೆಗಳನ್ನ ನೀಡುವುದು ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ ಎಂದರು. ಸಂಪನ್ಮೂಲ ವ್ಯಕ್ತಿ ಶ್ರೀಕಾಂತ್ ಸಮಾರೋಪ ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ನೀಲಮ್ಮ, ಗೌರಿ ಸೆಂದಿಲ್ ಕುಮಾರ್, ನಿವೃತ್ತ ಅಧೀಕ್ಷಕ ಅಭಿಯಂತರ ಸೋಮಶೇಖರ್, ಗೌಡ್ಕೆ ರಾಜಪ್ಪ, ಋಷಭೇಂದ್ರಪ್ಪ, ಕಾರ್ಯದರ್ಶಿ ಎಚ್ಎಂ ವೀರೇಶ್ವರ ಮತ್ತು ಟ್ರಸ್ಟಿಗಳಾದ ಸುರೇಖಾ ಸೋಮಶೇಖರ್, ಡಿಎನ್ ಮಹದೇವಪ್ಪ, ವಕೀಲರಾದ ಎನ್ಬಿ ಮಹೇಶ್, ಎಂಎನ್ ನಾಗರಾಜು, ಪ್ರಾಂಶುಪಾಲ ಶಶಿಧರ ಮೂರ್ತಿ, ಚಿತ್ರಕಲಾ ಶಿಕ್ಷಕ ಸಂಪತ್ ಕುಮಾರ್ ಹಾಗೂ ಶಿಕ್ಷಕರು, ಪೋಷಕರು ಹಾಜರಿದ್ದರು. ಶಿಕ್ಷಕಿ ಮಧುರ ಪ್ರಾರ್ಥಿಸಿದರು. ಮುಖ್ಯ ಶಿಕ್ಷಕ ಎಚ್ಎಂ ಮಹದೇವಸ್ವಾಮಿ ಸ್ವಾಗತಿಸಿದರು. ಶಿಕ್ಷಕ ಶಶಿಧರ್ ಮೂರ್ತಿ ವಾರ್ಷಿಕ ವರದಿ ಮಂಡಿಸಿದರು. ಶಿಕ್ಷಕ ವಿನಯ್ ನಿರೂಪಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಗೌರಿ ಸಿಂದಿಲ್ರವರೇ, ನಮ್ಮ ಸಂಸ್ಥೆಯ ಟ್ರಸ್ಟಿಗಳಾಗಿರ್ತಕ್ಕಂಥ ಸೋಮಶೇಖರ್ ಅವರೇ, ಇನ್ನೊಬ್ಬ ಟ್ರಸ್ಟಿ ಆಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ವೀರೇಶ್ರವರೇ, ಎಚ್ ಡಿ ಕುಮಾರಿರವರೇ, ಶ್ರೀಕಂಠ ಮೂರ್ತಿರವರೇ, ಸುರೇಖ ಸೋಮಶೇಖರ್ ಅವರೇ, ಮಹೇಶ್ ಅವರೇ, ವೇದಿಕೆ ಮೇಲೆ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಡಾಕ್ಟರ್ ಆಗಿರ್ತಕ್ಕಂಥ ಕುಸುಮಾರವರೇ, ಈ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ರಾಜಪ್ಪನವರೇ, ಋಷಭೇಂದ್ರಪ್ಪನವರೇ, ಮಹಾದೇವಪ್ಪನವರೇ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರೇ, ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ, ಬೋಧಕ ಬೋಧಕೇತ ಬೋಧಕೇತರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕ ಬಂಧುಗಳೇ, ಈಗಾಗಲೇ ಸಂಗಮ ಟ್ರಸ್ಟ್ನ ನಾವು ಸ್ಥಾಪನೆ ಮಾಡಿ ಸುಮಾರು ಇಪ್ಪತ್ತು ವರ್ಷ ಆಗಿದೆ. ಆದರೆ ಈ ಒಂದು ವಾರ್ಷಿಕೋತ್ಸವ, ಹದಿನಾರನೇ ಒಂದು ವಾರ್ಷಿಕೋತ್ಸವವನ್ನು ನಾವು ವಿದ್ಯಾರ್ಥಿಗಳು ಏನು ವರ್ಷದಲ್ಲಿ ಆಟ ಪಾಠಗಳಿರ್ಬೋದು, ವಿದ್ಯೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥವ್ರಿರ್ಬೋದು, ಅವುಗಳೆಲ್ಲವರನ್ನ ಅವರ ಬಂಧುಗಳ ಮುಖಾಂತರ, ಪೋಷಕರ ಮುಖಾಂತರ ಅವರಿಗೆ ಪ್ರದರ್ಶನವನ್ನು ಮಾಡಿ ತಮ್ಮ ಮಕ್ಕಳ ಒಂದು ಸಾಮರ್ಥ್ಯದ ಬಗ್ಗೆ ಅವ್ರಿಗೂ ಸಹ ಅರಿವನ್ನು ಉಂಟು ಮಾಡ್ತಕ್ಕಂಥ ಒಂದು ದೃಷ್ಟಿಯಿಂದ ವಾರ್ಷಿಕ ಮಹಾಸಭೆಯನ್ನ ಇಲ್ಲಿ ನಾವು ತಮ್ಮಗಳ ಒಂದು ಮುಂದೆ ಪ್ರದರ್ಶನವನ್ನು ಮಾಡಿ ಇಟ್ಕೊಂಡಿದ್ದೇವೆ. ಈ ಒಂದು ಶಾಲೆಯ ಪ್ರಾರಂಭದ ದಿನಗಳಲ್ಲಿ ನಾವು ಹಲವಾರು ಎ- ಎಡರು ತೊಡಗುಗಳನ್ನ ಅನುಭವಿಸಿ ಸೋಮವಾರಪೇಟೆ ಗ್ರಾಮದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ನಾವು ಇಪ್ಪತ್ತನೇ ವರ್ಷದಲ್ಲಿ ಒಂದು ಮೂ ಒಂದು ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳನ್ನ ಒಳಗೊಂಡು ನಾವೊಂದು ಶಾಲೆಯನ್ನ ಪ್ರಾರಂಭಿಸಬೇಕು ಅಂತಕ್ಕಂಥ ವಿಚಾರವನ್ನ ನಾವು ಟ್ರಸ್ಟಿಗಳೆಲ್ಲರೂ ಸೇರಿ ಮಾತನಾಡಿದಂಥ ಸಂದರ್ಭದಲ್ಲಿ ಸೋಮವಾರಪೇಟೆನಲ್ಲಿ ಅದನ್ನು ಪ್ರಾರಂಭ ಮಾಡಿದ್ವಿ. ತದನಂತರ ಈ ಒಂದು ಮೈದಾನವನ್ನ ತೆಗೆದು ಇಲ್ಲಿವರೆಗೆ ಸುಮಾರು ಹದಿನಾರು ವರ್ಷ ಪೂರೈಸಿದೆ. ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದೆ ಅಂತಕ್ಕಂಥ ನಿದರ್ಶನಕ್ಕೆ ತಮ್ಮ ಮುಂದಿರ್ತಕ್ಕಂಥ ಡಾಕ್ಟರ್ ಕುಸುಮಾರ್ ಅವರು, ಅಲ್ಲದೆ ಇನ್ನೊಬ್ರು ಫಾರೆಸ್ಟ್ ಆಫೀಸಲ್ಲೂ ಸಹ ಉತ್ತಮವಾದಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿನೂ ಸಹ ಇದ್ದಾರೆ. ಒಬ್ಬರು ಇಂಜಿನಿಯರು ಸಹ ತಮ್ಮ ಒಂದು ಸಮ್ಮುಖದಲ್ಲಿ ಇದ್ದಾರೆ. ಈಗ ಖಾಸಗಿ ಶಾಲೆಗಳು ಏನಾಗಿವೆ ಅಂತಂತಂದ್ರೆ ಹಣವನ್ನ ಮಾಡ್ತಕ್ಕಂಥ ಒಂದು ದೃಷ್ಟಿನಲ್ಲಿ ಶಾಲೆಗಳನ್ನ ತೆರೀತಾರೆ. ಆದ್ರೆ ನಾವು ಇಲ್ಲಿ ಯಾವುದೇ ವಿದ್ಯಾರ್ಥಿಯನ್ನ ಅವನ್ನ ಇಂಟರ್ವ್ಯೂ ಮಾಡದೆ ಶಾಲೆಗೆ ಸೇರಿಸ್ಕೊಂಡು ದಡ್ಡನಾಗಿರ್ತಕ್ಕಂಥ ವಿದ್ಯಾರ್ಥಿಗೆ ಬುದ್ಧಿವಂತ ಆಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಶಾಲೆಯಲ್ಲಿ ನಾವು ಇಟ್ಕೊಂಡಿದ್ದೇವೆ. ನೀವು ಸಿಟಿನಲ್ಲಿ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳಿರ್ಬೋದು, ಅಂದರೆ ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ನೀವು ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಿಮ್ಮ ಅಪ್ಪ ಅಮ್ಮ ಏನ್ ಓದಿದ್ದಾರೆ, ಏನ್ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನ ಅವ್ರು ಕೇಳ್ತಾರೆ. ಅದ್ ಯಾಕೆ ಅಂತ ನಾನು ಪದೇ ಪದೇ ಬಿಚ್ಚಿ ಬಿಚ್ಚಿ ಅದನ್ನ ತಮ್ಗೆ ಹೇಳ್ಬೇಕಾಗಿಲ್ಲ. ಆದ್ರೆ ನಾವು ಇಲ್ಲಿ ಯಾವುದೇ ವಿದ್ಯಾರ್ಥಿ ಬಂದರೂ ಸಹ ಅವ್ರನ್ನ ನಮ್ಮ ಶಾಲೆಯಲ್ಲಿ ಪ್ರವೇಶಾತವನ್ನ ಕೊಟ್ಟು ಸುಲಭ ದರದಲ್ಲಿ ಬೇರೆ ಸಂಸ್ಥೆಗಳು ಓದಿಸ್ಕೊಂಡ್ರೆ ನಮ್ಮ ಸಂಸ್ಥೆನಲ್ಲಿ ತುಂಬಾ ಕಡಿಮೆ ಶುಲ್ಕವನ್ನ ನಾವು ತಗೊಂಡು, ಗ್ರಾಮೀಣ ಪ್ರದೇಶ ಅಂತಂತಂದ್ರೆ ಇದು ಸೋಮವಾರಪೇಟೆ ಇರ್ಬೋದು, ಟೌನ್ ಸೇರ್ಕೊಂಡಿದ್ರು ಸಹ ನಮ್ಮಲ್ಲಿ ಬರ್ತಕ್ಕಂಥ ಮಕ್ಕಳು ಹೆಚ್ಚಾಗಿ ಹಳ್ಳಿಗಾಡಿನಿಂದಾನೇ ಬರ್ತಕ್ಕಂಥ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಮತ್ತೆ ನಮ್ಮ ಎಲ್ಲ ಸಂಸ್ಥೆಯ ಟ್ರಸ್ಟಿಗಳು ಸಹ ಇಲ್ಲಿವರೆಗೂ ಸಹ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದೇವೆ. ಈ ಗ್ರಾಮದ ಮುಖಂಡರುಗಳು, ಯಜಮಾನರುಗಳು ಸಹ ಇಲ್ಲಿವರೆಗೆ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ಪೋಷಕ ಬಂಧುಗಳು ಸಹ ತಾವು ತಮಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಸಹ ನಾವೇನು ಶುಲ್ಕವನ್ನ ಪಾವ ಹೇಳ್ತೀವಿ, ಆ ಶುಲ್ಕವನ್ನ ನೀವು ಪಾವತಿ ಮಾಡಿ ತಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತ ಒಂದು ವಿದ್ಯಾರ್ಥಿ ರೂಪಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ಸಹ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ, ಅಲ್ಲದೆ ಏನು ಶಾಲೆಯಲ್ಲಿ ಓದಂತ ವಿದ್ಯಾರ್ಥಿಗಳಿಗೆ ತಾವು ಸಹ ಮನೆಯಲ್ಲಿ ಅವರು ಚಲನವಲನಗಳ ಬಗ್ಗೆ ತಾವು ನಿಗಮವನ್ನು ವಹಿಸಿದಾಗ ಮಾತ್ರ ಆ ಒಂದು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುತ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ತುಂಬಾ ಒಂದು ಸಂತೋಷವನ್ನು ತರ್ತಾ ಇದೆ. ಯಾಕಪ್ಪ ಅಂದ್ರೆ ಒಂದು ಸಣ್ಣ ವಿಚಾರನ ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಏನಪ್ಪಾ ಅಂತಂತಂದ್ರೆ ಇಂಗ್ಲಿಷ್ ಮಾಧ್ಯಮ ಶಾಲೆ ಓದ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಇಂಗ್ಲಿಷ್ನವರು. ನಾನು ಉದ್ಘಾಟನೆ ಮಾಡಿರ್ತಕ್ಕಂಥವನು ಎಸ್ ಎಲ್ ಸಿ ಫೇಲ್ ಆಗಿರೋನು. ನನಗೆ ಮನಸ್ಸು ನೋವಾಯ್ತಾ ಇದೆ. ಯಾಕಪ್ಪ ಅಂತಂದ್ರೆ, ನಾವು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿದ್ರೆ, ನಾನು ರಾಜಕೀಯದಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಮತ್ತೆ ಮೈಸೂರು ಮತ್ತು ಚಾಮರಾಜ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.